ನಮಸ್ಕಾರ, ನ್ಯೂಸ್ ಬಾಕ್ಸ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡತಿ vaishnavi gowda ವಿಚಾರವಾಗಿ ಮದುವೆ ಬಗ್ಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಾ ಇದೆ. ಒಂದು vaishnavi gowda ಅವರ ಮದುವೆ ಬಗ್ಗೆ, ಅಂದರೆ ಆಕೆಯ ಸಾರಿ ಆಗಿರ್ಬೋದು ಅಥವಾ ಆಕೆ ಖರ್ಚಾಗಿರ್ಬೋದು, ಎಲ್ಲಿ ಮದುವೆ ಆಯಿತು ಅದರ ಬಗ್ಗೆ ಚರ್ಚೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ vaishnavi gowda ಮದುವೆ ಆಗಿರುವಂಥ ಆ ಒಂದು ಸಂಪ್ರದಾಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾಕಂತಂದರೆ ಭಾರತೀಯ ಸಂಪ್ರದಾಯದಲ್ಲಿ vaishnavi gowda ಮದುವೆನೇ ಆಗಿಲ್ಲ ಯಾಕೆ ಅನ್ನುವಂಥದ್ದು. ಸೊ ಕನ್ನಡದ vaishnavi gowda ಅವರ ವಿವಾಹ ಉತ್ತರ ಭಾರತ ಮೂಲದ ಏರ್ಪೋರ್ಟ್ ಅಧಿಕಾರಿ ಅನುಕೂಲ್ ಮಿಶ್ರಾ ಜೊತೆಗೆ ಆಲ್ರೆಡಿ ನೆರವೇರಿದೆ. ಸೊ ಉತ್ತರ ಭಾರತದ ಸಂಪ್ರದಾಯದಂತೆ ಮದುವೆ ಆಗಿರುವಂಥದ್ದು. ಸೊ ವಿವಾಹದ ಒಂದಷ್ಟು ಫೋಟೋಗಳನ್ನು vaishnavi gowda ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಇದೀಗ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸೊ ವೈಷ್ಣವಿ ಹಾಗಾದ್ರೆ ಕನ್ನಡದ ಒಂದು ಏನು ಸಂಪ್ರದಾಯ ಇದೆಯೋ ಕರ್ನಾಟಕದ ಸಂಪ್ರದಾಯವನ್ನ ಮರೆತು ಬಿಟ್ರ ಏನಾಯಿತು? ಕಂಪ್ಲೀಟ್ ಆಗಿ ರಿಸೆಪ್ಷನ್ ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು, ಎಲ್ಲವೂ ಕೂಡ ಅವರ ಸಂಪ್ರದಾಯದಂತೆ ಆಗಿರುವಂಥದ್ದು. ಯಾಕೆ ಕನ್ನಡದ ಒಂದು ಕರ್ನಾಟಕದ ಒಂದು ಸಂಪ್ರದಾಯವನ್ನ ಕೂಡ ಬಳಸ್ಕೊಂಡಿಲ್ಲ ಅನ್ನುವಂಥದ್ದು. ಸೊ ಕರ್ನಾಟಕದ ಸಂಪ್ರದಾಯವನ್ನ vaishnavi gowda ಮರುತ್ರ ಅನ್ನುವಂಥದ್ದು ಕೇಳ್ತಾ ಇದ್ದಾರೆ. ಸೊ ನಟಿ vaishnavi gowda ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಬಹುಶಃ ನಿಮಗೆ ಗೊತ್ತಿರ್ಬೋದು, ಅನುಕೂಲ್ ಮಿಶ್ರಾ ಸೊ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡ್ತಾರೆ. ಸೊ ಉತ್ತರ ಭಾರತದ ಶೈಲಿಯಲ್ಲೇ, ಉತ್ತರ ಭಾರತದ ಸಂಪ್ರದಾಯದಂತೆ, ಉತ್ತರ ಭಾರತದ ಉಡುಗೆ ತೊಡುಗೆಯಲ್ಲೇ vaishnavi gowda ಅನುಕೂಲ್ ಮಿಶ್ರಾ ವಿವಾಹ ಬಹಳ ಅದ್ಧೂರಿಯಾಗಿ ಆಗಿದೆ. ಸೊ ಜೂನ್ 4ರಂದು ಬೆಂಗಳೂರಿನ ಬನ್ನೇರುಘಟ್ಟ ಬಳಿ ಇರುವಂಥ ಖಾಸಗಿ ರೆಸಾರ್ಟ್ನಲ್ಲಿ vaishnavi gowda ಅನುಕೂಲ್ ಮಿಶ್ರಾ ಒಂದು ಕಲ್ಯಾಣ ಜರುಗಿರುವಂಥದ್ದು. ಕುಟುಂಬಸ್ಥರು, ಆಪ್ತರು, ಸ್ನೇಹಿತರು, ಕನ್ನಡ ತಾರೆಯರ ಸಮ್ಮುಖದಲ್ಲಿ ತಮ್ಮ ಒಂದು ಹೊಸ ಜೀವನವನ್ನ ಶುರು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಇದರ ಬಗ್ಗೆ ಇದೀಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂಥದ್ದು, ಯಾಕೆ vaishnavi gowda ಉತ್ತರ ಭಾರತದ ಶೈಲಿಯಲ್ಲಿ ಮದುವೆ ಆದ್ರು ಅಂತ. ಹೌದು, ಅನುಕೂಲ್ ಮಿಶ್ರಾ ಅವರು ಉತ್ತರ ಭಾರತದವರೇ, ಆದರೂ ಕೂಡ ನಮ್ಮ ಸಂಪ್ರದಾಯವನ್ನ ಎಲ್ಲೂ ಯಾಕೆ ಬಳಸ್ಕೊಂಡಿಲ್ಲ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಬೇಸರ ಆಗಿದೆ. ಸೊ ಉತ್ತರ ಭಾರತದ ಛತ್ತೀಸ್ಗಢ ಮೂಲದ ಅನುಕೂಲ್ ಮಿಶ್ರಾ ಜೊತೆ ವೈಷ್ಣವಿ ವಿವಾಹವಾಗಿರುವಂಥದ್ದು. ಹಾಗಂತ ಇದು ಲವ್ ಮ್ಯಾರೇಜ್ ಅಲ್ಲ, ಪಕ್ಕ ಅರೇಂಜ್ ಮ್ಯಾರೇಜ್ ಅಂತ ಅವರೇ ಹೇಳಿದ್ದಾರೆ. ಕುಟುಂಬಸ್ಥರು ನಿಶ್ಚಯ ಮಾಡಿರುವಂಥದ್ದು ಅಂತ ಹೇಳಿ. ಆದರೆ ಈಕೆಯ ಒಂದು ಹಳದಿ ಸೀರೆ ಬಹುಶಃ ನಿಮ್ಗೆ ಗೊತ್ತಿರಬಹುದು, ಹಳದಿ ಬಣ್ಣದ ರೇಷ್ಮೆ ಸೀರೆಯನ್ನ ತಮ್ಮ ಮದುವೆಗೆ ವೈಷ್ಣವಿ ಧರಿಸಿದ್ರು. ಇದರ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ಅಂದ್ರೆ ತುಂಬಾ ಜನರಿಗೆ ಈಕೆಯ ಒಂದು ಔಟ್ಫಿಟ್ ಇಷ್ಟ ಆಗಿದೆ. vaishnavi gowda ನಟನೆಯ seetha raama serial ಕೂಡ ಎಂಡ್ ಆಯಿತು. ಜೊತೆಗೆ ಸೀತಾರಾಮ ಗೆಟಪ್ನಲ್ಲೇ vaishnavi gowda ಮದುವೆ ಆದ್ರು ಅನ್ನುವಂಥದ್ದು ಕೂಡ ಖುಷಿಯ ವಿಚಾರ ಅಂತ ಹೇಳ್ಬೋದು. ಆದರೆ ಉತ್ತರ ಭಾರತ ಸಂಪ್ರದಾಯದಂತಿರುವಂಥ ಒಂದಷ್ಟು ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಅವರ ಒಂದು ಮದುವೆಯ ವಿಚಾರಕ್ಕೆ ಬರೋದಾದ್ರೆ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಬಂದಿದ್ರು ಸ್ನೇಹಿತರೆ. ಯಾಕಂತಂದ್ರೆ ಅಗ್ನಿಸಾಕ್ಷಿ ಧಾರಾವಾಹಿ ಆಗಿರ್ಬೋದು, ಸೀತಾರಾಮ ಆಗಿರ್ಬೋದು, ಆಕೆ ನಟಿಸಿರುವಂಥ ದೇವಿ ಸೀರಿಯಲ್ ಆಗಿರ್ಬೋದು, ಹೀಗೆ ಎಲ್ಲ ಸೀರಿಯಲ್ನ ಒಂದಷ್ಟು ಕಲಾವಿದರು ಈಕೆಯ ಒಂದು ಮದುವೆಗೆ ಬಂದಿದ್ರು. ಸೊ ನಟಿ ಅಮೂಲ್ಯ ಕಂಪ್ಲೀಟ್ ಅವರ ಮದುವೆ ಕಾರ್ಯಕ್ರಮ ಏನಿದೆಯೋ ಜೊತೆಗೆ ಇದ್ದಿದ್ದನ್ನು ನಾವು ನೋಡ್ಬೋದು. ಅರಶಿನ ಶಾಸ್ತ್ರ ಆಗಿರ್ಬೋದು, ಎಲ್ಲ ಪ್ರೋಗ್ರಾಮ್ಗೂ ಕೂಡ ನಟಿ ಅಮೂಲ್ಯ ಜೊತೆಗೆ ಇದ್ರು. ಸೊ ಅನುಪಮಾ ಗೌಡ ಆಗಿರ್ಬೋದು, ನಿವೇದಿತಾ ಗೌಡ, ನಟಿ ಇಶಿತಾ, ನೇಹಾ ಗೌಡ ಆಗಿರ್ಬೋದು, ನಿರಂಜನ್ ದೇಶಪಾಂಡೆ ಆಗಿರ್ಬೋದು, ದಿವ್ಯಾ ಉರುಡುಗ, ಅರವಿಂದ್ ಕೆಪಿ ಆಗಿರ್ಬೋದು, ಹೀಗೆ ಸಾಕಷ್ಟು ಜನ ಭಾಗಿಯಾಗಿದ್ರು. ಸದ್ಯ vaishnavi gowda ಹಂಚ್ಕೊಂಡಿರುವಂಥ ಮದುವೆಯ ಫೋಟೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಅಗ್ನಿಸಾಕ್ಷಿಯಿಂದ ಸನ್ನಿಧಿಯಾಗಿ ಖ್ಯಾತಿಯಾದಂಥ ವೈಷ್ಣವಿ ಬಿಗ್ ಬಾಸ್ ಸೀಸನ್ 8ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆ ಬಳಿಕ ತಮ್ಮ ಯೂಟ್ಯೂಬ್ ಚಾನಲನ್ನು ಶುರು ಮಾಡ್ತಾರೆ, ಬ್ಯುಸಿ ಆಗ್ತಾರೆ. ನೆಕ್ಸ್ಟ್ ಸೀತಾರಾಮ ಮೂಲಕ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಆಗ್ತಾರೆ. ಆದರೆ ಈಗ ಮದುವೆಯಾಯಿತು, ನೆಕ್ಸ್ಟ್ ಏನು vaishnavi gowda ಕಂಟಿನ್ಯೂ ಮಾಡ್ತಾರಾ? ಹೇಗೂ ಕೂಡ ಸೀತಾರಾಮ ಧಾರಾವಾಹಿಯಲ್ಲಿ ಇರ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಈಗ ಸೀತಾರಾಮ ಕೂಡ ಮುಗಿದಿರುವಂಥದ್ದು. So what next? Vaishnavi Gowda Karnataka ಬಿಟ್ಟು, ಭಾರತ ಬಿಟ್ಟು ಹೋಗ್ತಾರಾ ಅನ್ನುವಂಥದ್ದು ಕೂಡ ಅಭಿಮಾನಿಗಳಿಗಿರುವಂಥ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಅಂತ ಹೇಳ್ಬೋದು. ಆಕೆ ಹೌದು ಹೇಳಿದ್ದಾರೆ, ನಾನು ಎಲ್ಲೂ ಹೋಗಲ್ಲ, ಕನ್ನಡದಲ್ಲೇ ಇರ್ತೀನಿ, ಸೀರಿಯಲ್ ಸಿನಿಮಾಗಳನ್ನು ಮಾಡ್ತೀನಿ ಅನ್ನುವಂಥದ್ದು. ಆದರೆ ಮದುವೆ ಆದಮೇಲೆ ಬ್ರೇಕ್ ತೆಗೆದುಕೊಳ್ತಾರಾ ಅನ್ನುವಂಥದ್ದು ಕಾದು ನೋಡಬೇಕು ಸ್ನೇಹಿತರೆ. ಸೊ ನಿಮ್ಮ ಅಭಿಪ್ರಾಯ ಏನು? vaishnavi gowda ಮದುವೆ ಆಯಿತು ಹೌದು, ಅದಾದ ಮೇಲೆ ಮತ್ತೆ ಸೀರಿಯಲ್ ಇಂಡಸ್ಟ್ರಿಯನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಪರ್ಸ್ನಲ್ ಲೈಫ್ ಅಂತ ಹೇಳ್ಕೊಂಡು ಬ್ರೇಕ್ ತಗೋಬೋದಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಜೊತೆಗೆ vaishnavi gowda ಅವರು ಉತ್ತರ ಭಾರತದ ಸಂಪ್ರದಾಯದಂತೆ ಮದುವೆ ಆಗಿರುವಂಥದ್ದು ನಿಮಗೆ ಖುಷಿ ಕೊಟ್ಟಿದ್ಯಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.